ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೇನಿ. ನಾನು ತವಿ ಒಳಗನ ಹಿಟ್ಟಿನ ನೀರು ಇಟ್ಕೊಳಕತ್ತೇನಿ ರೊಟ್ಟಿ ಮಾಡಾಕ. ಬಿಸಿ ಬಿಸಿ ರೊಟ್ಟಿ ಮಾಡೋಣ್ರಿ. ರೊಟ್ಟಿ ಮಾಡಿ ಬೆಂಡೆಕಾಯಿ ಪಲ್ಯ ಮಾಡಿ ಹೆಚ್ಚು ಕಡೆ ಹೊಲಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿವಿ. ನೋಡೋಣಂತೆ ಏನೇನಾಕೈತಿ. ಸದ್ಯಕ್ಕೆ ರೊಟ್ಟಿ ಮಾಡಿ ಆಮ್ಯಾಗ ಸಿಗ್ತೇನೆ.
ಈಗ 10:30 ಆತು. ನಾವು ಆಚೆ ಕಡೆ ಹೊಲಕ್ಕೆ ಹೊಂಟೀವಿ. ಹೋಗ್ತೀವಿ ಮುಂದೆ ಬರ್ರಿ. ನೀರತಿ ತಗೊಂಡ ತಿನ್ನಾಕ ಸ್ವಲ್ಪ ತಿನಿಸು ತಗೊಂಡು ಹೊಂಟೇವಿ. ಬರ್ಬೇಕಾದ್ರೆ 2 ಗಂಟೆಗೈತೆ 3 ಗಂಟೆಗೈತೆ ಗೊತ್ತಿಲ್ಲ. ಊಟ ಮಾಡ್ಯಾವ ಪದ ಸರಿಯಾಗಿ ಹೋಗ್ಯಾನತಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬೆಂಡೆಕಾಯಿ ಪಲ್ಯ ಮತ್ತು ಜೋಳದ ರೊಟ್ಟಿ ಅನ್ನ ಎಲ್ಲ ಮಾಡಿಟ್ಟೇನಿ. ನಮ್ಮ ಮನೆಯವ್ರನ್ನೂ ಅವರು ಅಲ್ಲಿ ಫಿಲ್ಟರ್ ನೀರು ತರ್ಬೇಕಂತ ಮುದೋಕೇನೋ ಹೋಗ್ಯಾರ. ದನಗಳು ಹೊಡ್ಕೊಂಡು ಆ ಕಡೆ ಹೋಗ್ತೀವಿ. ಅಲ್ಲಿ ದನ ಮೇಯ್ಸ್ಕೊಂಡು ನೋಡ್ದು ಏನೇನಾಕೈತೆ.
ನಾ ಸೊಳ್ಳೆ ಕೊಲೆ ಮಾಡೀನಿ.
ನಾವೀಗ ಈಚೆ ಕಡೆ ಹೊಲಕ್ಕೆ ಬಂದೀವಿ ನೋಡ್ರಿ. ನಮ್ಮ ದನಗಳು ಹೊಡ್ಕೊಂಡು ದನ ಮೇಯ್ಸ್ಕೊಂತ. ಇಲ್ಲಿ ಕಬ್ಬು ಸಣ್ಣದಿದ್ದಾಗ ಇದೊಂದು ಕಲ್ ಖಾಲಿನೇ ಐತಿ. ಅವಾಗ ಏನಾರು ಊರ್ತೇನೆ ಅಂತಂದ್ರೆ ನಮ್ಮ ಮನೆಯವ್ರು ಬ್ಯಾಡ ಅಂತಂದ್ರು. ಈಗ ಊರಂತ ಇಲ್ಲಿ ಕಬ್ಬು ಎತ್ತರಾಗೈತಿ, ಇದು ಕಬ್ಬು ಎತ್ತರಾಗೈತಿ. ಈಗ ಹಾಕಿದ್ರೆ ಏನು ಚಲೋನೇ ಬರಂಗಿಲ್ಲ. ಇನ್ನೊಂದು 4 ತಿಂಗಳಿಗಂದ್ರೆ ಕಬ್ಬು ಕಡಿತಾರೆ. ಮತ್ತು ಬೀಜ ತೊಗೊಂಬರಂಗೆ ಬಂದಿದ್ವಿ ನಾವು. ಅಲ್ಲಿ ಮ್ಯಾಗ ತೊಗರಿ ಹಾಕ್ಯಾವಲ್ಲ ಅಲ್ಲಿ.
ಈಗ ಅಲ್ಲಿ ಹೋಗುದು ನಮ್ಮ.
ನೋಡೋಣಂತ. ಅಲ್ಲಿ ಭಾಳ ಅಂಗ್ಲಾಗೈತಿ. ಅಂಗ್ಲಾದಲ್ಲಿ ಏನಾದರೂ ಹಾಕಿದ್ರ ಅಂತೇಳಿ ನಾನು ಸಣ್ಣದಿದ್ದಾಗ ಬಂದಿದ್ದೆ. ಅವಾಗ ಏನು ಗೊತ್ತಾಗಂಗಿಲ್ಲಲ್ಲ. ಆಮ್ಯಾಗ ನಮ್ಮ ಮನೆಯವ್ರು ಹಂಗೆ ಹೇಳೇನೇ ಇಲ್ಲ. ಇದು ಒಂದು ಕೆಳಗಿನ ಕಟ್ಟೆ ಹಬ್ಬದಾಗ ಭಾಳ ಏನಂತಂದ್ರೆ ಹುಟ್ಟಿನ ಒಂದು 7-8 ಸಾಲ ಏನೋ ಏನು ಇಲ್ಲೇ ಇಲ್ಲ ಅಲ್ಲೇ. ಏನಾರು ಹಾಕಿದ್ರ ಅಂತ ಹೇಳಿ ಬಂದೀವಿ. ಮಳೆ ಮ್ಯಾಗ ಅಲ್ಲೇ ನೀರತಿ ಹಾಕಕ್ಕೆ ಅನುಕೂಲ ಇಲ್ಲ. ಏನಾದ ಹಾಕೊಂಡ್ ಹಾಕೋದು, ಹುಟ್ಟಿದ್ರೆ ಹುಟ್ಟುತ್ತಾವು, ಏನಾರು ಕಾಯಿಪಲ್ಲೆ ಕೊಟ್ರೆ ಕೊಡ್ತಾವು, ಇಲ್ಲಾಂದ್ರೆ ಇಲ್ಲ ನೋಡ್ರಿ. ಈಗ ಸದ್ಯಕ್ಕೆ ಇಲ್ಲಿ ಬಂದೇವಿ. ಇಲ್ಲೇ ಇಲ್ಲೇ ಹಿಡ್ತೀವಿ.
ಅವು ಮೈಯಾಕತ್ತಾವ ಒಮ್ಮೆ ಹಾಲು ಕುಡ್ಸಾಕತ್ತಿಲ್ಲ. ಮಮ್ಮಿ ಮೇಸು ಮಾಡಕ್ ನೋಡ್ರಿ.
ನೋಡಿ ಎಂತ ಚಂದ ಮೇವು ಐತಿ.
ಅದಕ್ಕ ಅದನ್ನ ಇಲ್ಲಿ ಗೂಟ ಬಡ್ದು ಕಟ್ಟೀನಿ ಈಗ.
ನಾಟಕ.
ನಮ್ಮ ಬ್ಲಾಕಿ ಇಲ್ಲ ಐತ್ರಿ, ಜಾನ್ ಆಗೈತ್ರಿ ನಮ್ಮ ಹುಡುಗ್ರು.
ಇದೇಟ್ ಮಾಡಕತ್ತ ಮಂದಿ ಕುರಿಗಳು ದನಗಳು ಇಲ್ಲಿ ಬಂದು ಮೇಯ್ಸ್ಕೊಂಡು ಹೋಗ್ತಾರ ಇವತ್ತು.
ಏ ಏ.
ಮೇಯ್ನ್ ಕಮ್ಮಿ ಅಂತಂದು ಬರ್ಬೋದು.
ಹಂಗ ಕಬ್ಬಣೆ ಹೋಕಾವ್ ಮತ್ತವು ಬಿಡ್ರಿ.
ಏನ? ಎಷ್ಟು ಮಾಡಾಕತ್ತೈತಿ ಟೈಮ್ ಈಗ 2 ಗಂಟೆ ಆತ. ನಮ್ಮ ಯಜಮಾನ್ರು ಬಂದಾರು, ನಮ್ಮ ಯಜಮಾನ್ರು ಬಂದಾರ ಬೈಕ್ ತಗೊಂಡು. ನಾವ್ ಎಲ್ಲಿದ್ದೇವೆ?
ಲಕ್ಷ್ಮಿ.
ಕ್ರಷರ್, ಮ್ಯಾಗಿನ ಕ್ರಷರ್ ಅಂತಿದ್ದೇವೆ. ಹಿಂಗಿರ್ತೈತೆ ನೋಡ್ರಿ ನಮ್ದು ರುಟೀನ್. ಏನು ಮಾಡೋದು, ಮುಂಜಾನೆಗ ಬಂದೇವಿ ದನ ಹೊಡ್ಕೊಂಡು, ದನ ಮೇಯ್ಸಾಕ ಅಂತೇಳಿ.
ನಾವು ದನ ಕಾಯವರು.
ಈ ಗಿಡದಾಗ ಬಾರಿನಾಗ ನೋಡ್ರಿ ರೇಷ್ಮೆ ಅದಾವ, ಅದ್ರ ಇಟ್ ಇಟ್ ಅದಾವ.
ಹಾ, ಅವ್ ಹಂಗ.
ಇಲ್ಲಿ ಮ್ಯಾಗ ಐತ್ ನೋಡ, ಈ ಕಡೆ ಈ ಕಡೆ. ಅಲ್ಲೊಂದೈತ್ ಪಾಡಿ ಬಿದ್ದಿದ್ದು. ಹ್ಞೂ ಹ್ಞೂ ಬಾ, ಸಿಕ್ಕು ಇಲ್ಲ ಬಾ. ನಾವಿಲ್ಲಿ ತೊಗರಿ ಹೊಲಕ್ಕೆ ಹೊಂಟೇವಿ. ನೋಡ್ದೆ ಈ ಕೌಲೆ ನೀರು ಬಿಡ್ತಾರೆ ಏನಿಲ್ಲ ಇದಕ್ಕೆ.
ಇನ್ನಷ್ಟು ನೀರು ಕುಡಿಯೋ ಬ್ಲಾಕಿ.
ನಮ್ಮ ಬ್ಲಾಕಿ ನಮ್ಮ ಕೂಡ ಐತೆ ನೋಡ್ರಿ. ಏನ್ರಿ ಜಗ್ಗಿ ಕಾಡಕತ್ ಬಿಟ್ಟಾವ. ಕಮ್ಮ ಕಮ್ಮ ಮೇವು ಐತಿ ಇಲ್ಲಿ, ಮಂದಿ ಕುರಿಗಳು ಮೇಯ್ದು ಹೋಗ್ತಾವ. ಆ ನಮೂನಿ ಹೆಚ್ಚು ಹೆಚ್ಚು ನೀರು ಬಿಟ್ಟಾವ ನೋಡಕ್ಕೆ. ನಡ್ರಿ, ಮೇವು ಐತೆ ಅಲ್ಲಿ.
ಒಂದು ಒಂಟನ್ ಕಮ್ಮ ಮುರಿದು ಇವು. ಯಾವ ಕಸ ಯಾವ ಪಲ್ಯ ಇದು?
ನಾವು ಗೊಜ್ಜಿ.
ಗೊರ್ಜಿ ಹೂವ.
ಹೂ ಆಗತ್ತೆ ನೋಡೋದು. ನಾವು ಇದನ್ನ ಕಿತ್ಕೊಂಡು ಹೊಂಟೀವಿ ನೋಡ್ರಿ. ನಮ್ಮ ಮನೆಯವ್ರು ತಿಂತಾರಿಲ್ಲ ಗೊತ್ತಿಲ್ಲ.
ಮಳಿ ಬರಾಕತ್ತೈತ್ರಿ.
ಬ್ಲಾಕಿ.
ನಾವು ಲಾಸ್ಟಿಗೆ ಬಂದು ತೋರ್ಸ್ಕೊಂಡು ನೋಡ್ರಿ, ಮೈಯಾಗಿನ ಅರಿವೆಲ್ಲ ತಪ್ಪನ ತೋದಾವ. ಒಂದೀಟ ನೀರು ಬಂತು, ಮೈಯಾಗಿನ ಅರಿಬಟ್ ತೊಯ್ಯಂಗ ತೋರ್ಸ್ಕೊಂಡ ಥಂಡ್ಯಾಗ ನಡ್ಕೊಂತ ಅವ್ನ ದನಗಳೆಲ್ಲ ಕಟ್ಟಿದ್ವಿ. ಅಕ್ಕೆಲ್ಲ ಉಂಟ ಅಕ್ಕಿ ತೋರ್ಸ್ಕೊಂಡ ಇಬ್ರು ತೋರ್ಸ್ಕೊಂಡ ಬಿಟ್ಟಿವಿ ನಾವು. ಮನೆಗೆ ಹೋಗೋ ಟೈಮ್ನಾಗ ತೋರ್ಸ್ಕೊಂಡ್ವಿ, ಮತ್ತೆ ಬಂದೇ ಬಿಡ್ತಪ್ಪ. ಅಯ್ಯೋ, ಹುಟ್ಟೈತಿ. ಕೋಳಿ ಇಷ್ಟು ಹೆಂಗೆ ಕುಂತಾವ. ಕೀಲಿ ಹಾಕೊಂಡ ಹೋಗಿರ್ತೀವಿ ಆ ಕಡೆ ಹೋದ್ರೆ. ಅಯ್ಯೋ, ಸೀರೆ ಒಗದು ಹಾಕಿ ಹೋಗಿದ್ದು ಗಾಳಿಗೆಲ್ಲ ಯಾವ ಬಿದ್ದೈತಿ ಏನು ತಾನೋ ಏನೋ. ಇಷ್ಟಕ್ಕೊಂದು ಅರಿ ಬಿದ್ದಾವ. ಆ ಕ್ಲಿಪ್ ಹಾಕಿಲ್ಲ, ಆಚೆ ಕಡೆ ಫಸ್ಟ್ ಕ್ಲಿಪ್ ಹಾಕೇನಿ, ಸಣ್ಣ ಕಷ್ಟ ಹಾಕೇನಿ, ಇವೇನು ಆಗಂಗಿಲ್ಲ ಅಂತ ನಾನು ಅನ್ಕೊಂಡಿದ್ನಿ. ಮೊದ್ಲ ತೋರ್ಸ್ಕೊಂಬಂದನಿ. ಹೀಗೆ ಅನ್ನ ಸಾರು ಹಾಕಿದ್ರು ತಿನ್ನಂಗಿಲ್ಲ, ಅನ್ನ ಹಾಲು ಹಾಕಿದ್ರು ತಿನ್ನಂಗಿಲ್ಲ, ಮಜ್ಜಿಗೆ ಹಾಕಿ. ಎಲ್ಲಿ ಹೋಗಿರ್ತೀನಿ ನೀನು? ಆ ಒಬ್ರಂತರೂ ನೀವು ಊಟನ ಹಾಕಂಗಿಲ್ಲ, ಬುಟ್ಟಿ ದೊಡ್ಡ ಬುಟ್ಟಿ ಒಳಗೆ ಇಟ್ಬಿಟ್ಟಿರ್ತೀವಿ ಅದಕ್ಕೆ ಊಟ.
ಒಂದ್ 500 ರೂಪಾಯಿ ಕೊಡ್ರಿ ಪೆಟ್ರೋಲ್ಕ.
ನಾನು ಅಲ್ಲಿಂದ ಬಂದಿಂದ ತೋರ್ಸ್ಕೊಂಬಂದಿವಿಲ್ಲ, ಹಂಗಾಗಿ ಪ್ಯಾಂಟ್ ಏನು ಅಷ್ಟೊಂದು ತೋದಕ್ಕಿಲ್ಲ, ಪ್ಯಾಂಟ್ ಕಳೀಲಿಲ್ಲ, ಅಂಗಿ ಒಂದ ಕಳೆದ್ನಿ. ಈಗ ನಮ್ಮ ಮನೆಯವ್ರಿಗೆ ಚಾ ಕಾಶ್ ಕೊಟ್ನಿ. ಇದು ಗೊರ್ಜಿ ಕಸ ಅಂತಾರೆ ನಮ್ಮ ಕಡೆ, ಒಂದೊಂದು ಕಿರ್ಸ್ಕನ್ನು ಸಿಕ್ತ. ಈಗ ಇದನ್ನು ಮುಸ್ತಪ್ಪು ಅಂತ ಮಾಡ್ತಾರಲ್ರಿ, ಹಂಗೆ ಮಾಡ್ಬೇಕು ನೋಡ್ರಿ ರಾಗಿ ಮುದ್ದೆ ಜೊತೆ. ನಾನು ಒಂದ್ಸಲನೂ ಮಾಡಿಲ್ಲ. ನಮ್ಮ ಮನೆಯವ್ರು ಏನಂದ್ರೆ ಏನು ತಿನ್ನಂಗಿಲ್ಲ.
ಹೌದೌದು, ಅಂದ್ರೆ ತಿನ್ನಂಗಿಲ್ಲ, ಎಲ್ಲ ತಿಂತಾರೆ. ಬೆಂಡಿಕಾಯಿ ಪಲ್ಯ ಮಾಡಿಟ್ಟು ತಿಂದಿಲ್ಲ ಇನ್ನೂವರೆಗೆ. ನಾ ತಿಂದು ಮಧ್ಯಾಹ್ನ ಬಂದು.
ನಾವು ಊಟನ ಮಾಡಿಲ್ರಿ, ಮತ್ತೆ ಆ ಕಡೆ ಹೋಗೇವ್ ನಾವು ದನ ಹೊಡ್ಕೊಂಡು.
ಉಪವಾಸನ ಹೋಗಿನ.
ಎರಡು ರೊಟ್ಟಿ ತಿಂದನಿ ಮುಂಜಾನೆಗ.
ಸಾವ್ಕಾರ, ಎಲ್ಲ ತಂದು ರೆಡಿ ಮಾಡಿ ಇಟ್ಟನ್ರಿ. ಎಷ್ಟೊತ್ತಿಗೆ ಬರ್ತೀರಿ?
ಈಗ ಇದನ್ನ ಸ್ವಚ್ಛ ಮಾಡಿ ತೊಳೆದ ಇಡ್ತೇನೆ.
ದೌಡ್ ಬರ್ರಿ.
ಸಂಜಿಕ ಬಿಸಿ ರೊಟ್ಟಿ ಮತ್ತು ಇದು ಗೊರ್ಜಿ ಪಲ್ಯ, ಬೆಂಡೆಕಾಯಿ ಪಲ್ಯ ಐತಿ, ಬೆಂಡೆಕಾಯಿ ಪಲ್ಯ ಇದಟ ಅಂಥೇಳಿ ಅನ್ಕೊಂಡಿದ್ ನಾನು.
ನಾವ್ ಹೆಂಗ್ ಫಿಕ್ಸ್ ಮಾಡಿ ಬರ್ರಿ? ನೀವು ಬಂದಿಂದ ಗೊತ್ತಾಗುದ್ರಿ ಅದು ಎಚ್ಚ ಕುಂಡ್ರಸೋದು ಏನ್ ಕುಂಡ್ರಸೋದು ಅನ್ನೋದು.
ನಮ್ಮ ಮನೆಯವ್ರದ್ದು ಎಲ್ಲೋ ಪಾರ್ಟಿ ಐತಂತ, ಅವರೆಲ್ಲ ಊಟಕ್ಕೆ ಹೋಗ್ತಾರಂತ.
ಅಲ್ಲೇನ್ ಸಲಿಕ ಐತಿ, ಅಲ್ಲೇ ತೆಳಗ ಮಾಡ್ತೀವಿ. ಎರಡು ಪರ್ಸಿ JCB ಹೋದ್, ಎರಡು ಪರ್ಸಿ ಹೋಗಿತ್ತು, ಮುಗಿದು ಹೋಗ್ತದೆ.
ಹಾಗಾಗಿ ಏನಾಯ್ತು ಹೇಳ್ರಿ, ಇದು ಕ್ಯಾನ್ಸಲ್ ಆತ್ ಮಾಡೋದು. ನೋಡೋಣ್ರಿ, ಇದನ್ನ ಸೋಸಿ ತೊಳೆದು ಸ್ವಚ್ಛ ಮಾಡಿ ಫ್ರಿಜ್ನಲ್ಲಿ ಇಟ್ಬಿಡ್ತಾನೆ.
ಅದೇ ರೀ. ಹಾ, 6 ಚೀಲ ಉಸುಕ್ ಬಂದತ್ ನೋಡ್ರಿ.
ನಾಳೆಗೆ ಅಂತೂ ಆಗಂಗಿಲ್ಲ, ನಾಳೆ ರೊಟ್ಟಿ ಮಾಡಂಗಿಲ್ಲ.
ಉಳ್ಕಾದು ಮತ್ತ ಅವು ಏನ್ ಸಾಮಾನ್ ಬೇಕು ಅವ್ನು ತೊಂಬ್ರಾಕ್ ಬರ್ತೀರಿ.
ಹಾಗಾಗಿ ಇದನ್ನ ಪಲ್ಯ ಮಾಡೋದು ನಾಳೆ ಕ್ಯಾನ್ಸಲ್ ಆತ.
ಒಟ್ಟು ದೌಡ್ ಬರ್ರಿ. ಏನ್ ಬಂದ? ಹಾ, ಹಚ್ರಿ.
ನಮ್ಮ ಮನೆಯವ್ರು ಆರಾಮ್ಸೆ ಟೈಮ್ 6:45 ಆಗಾಕ ಬಂದೈತಿ, ಮಕ್ಕೊಂಡ್ರ.
ಚಿಂತಿಲ್ಲ ಅದಕ್ಕೆ ಮಕ್ಕೊಂಡು.
ಚಿಂತಿಲ್ಲ ಅವರಿಗೆ, ಅದಕ್ಕೆ ಮಕ್ಕೊಂಡಾರಂತ.
ನಿನ್ನಷ್ಟು ಚಿಂತೆ ನಾವು ಮಾಡಲ್ಲ.
ನನ್ನಷ್ಟು ಚಿಂತೆ ಮಾಡಿ ಮಾಡೇ ತಲೆಯಾಗಿನ ಕೂದ್ಲು ಬೆಳಗದು. ಅಂದ್ರೆ ಇದ್ರೊಳಗೂ ಹೂವು ಇರ್ತೈತಿ, ಎಳೀದೆ ನೋಡಿ ತಗೋಬೇಕು. ಹೂವು ಆಗೈತಿ ಇದು ಆಲ್ರೆಡಿ. ನಾನು ಭಾಳ ಸಣ್ಣಾಕಿದ್ದಾಗ ತಿಂದಿದ್ದೆ, ಅದರ ನಂತರ ತಿಂದೇನೆ ಇಲ್ರಿ. ತಿನ್ಬೇಕಂತ ಹೇಳ್ತಾರಲ್ಲ, ಹಂಗಾಗಿ ಒಂದ್ಸಲ ಮಾಡ್ಕೊಂಡು ತಿಂದ್ರೆ ಆತು ಅಂತೇಳಿ. ನಮ್ಮ ಕಡೆ ಯೂಸ ಮಾಡಂಗಿಲ್ಲ ರೀ ಇವನ್ನೆಲ್ಲ. ಹಳ್ಳಿ ಕರೆ ಹೊಟ್ಟೆ ಜಡಿಸ್ತೈತಿ, ಅದು ಜಡಿಸ್ತೈತಿ, ಇದು ಜಡಿಸ್ತೈತಿ ಅಂತೇಳಿ. ಕೆಳಗೆ ಮರಿ ಹುಳ ಇರ್ತಾವ ನೋಡ್ರಿ, ಇಲ್ಲೆಲ್ಲ ಇವೆಲ್ಲ ಹುಳ ನೋಡ್ರಿ, ಇವೆಲ್ಲ ಹುಳ.
ಅದನ್ನ ಹಗಲಿ ಟೈಮ್ ಇದ್ದಾಗ ಹೊರಗೆ ಕೂತ್ಕೊಂಡು ವಾಸನೆ ಮಾಡಿದ್ರೆ ಹೆಂಗಾಕಿತ್ತು?
ತೊಂಡೈತೆಪ್ಪ, ತೋರ್ಸೋ ಕಣ ಕಾಣಿಸ್ತಾವಳ ಇನ್ನು. ಎಷ್ಟು ಸ್ವಚ್ಛ ಮಾಡ್ಕೋತೇನೆ ರೀ, ಮಾಡೋ ಮುಂದೆ ತೋರಿಸ್ತೇನೆ. ಯಾವಾಗ ಆಕೈತೆ ಗೊತ್ತಿಲ್ಲ, ಎಷ್ಟು ದಿನಕ್ಕೆ ಅಂಥೇಳಿ. ನಾನು ಮತ್ತೀಗ ಇಳಕಲ್ ಸೀರೆನ ತೊಗೊಂಬಂದೇನಿ. ಇವ ಯಾವ್ಯಾವ ತೊಗೊಂಬಂದೇನೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ನಂಬರ್ ಸ್ಕ್ರೀನ್ ಮೇಲೆ ನಂಬರ್ ಏನು ಡಿಸ್ಪ್ಲೇ ಆಗತ್ತಿಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ. ಹಾಗಾಗಿ ನಿಮ್ಗೆ ಬೇಕಂತಂದ್ರೆ ಇಮಿಡಿಯೇಟ್ಲಿ ನೀವು ಸ್ಕ್ರೀನ್ಶಾಟ್ನ ತೆಗೆದು ಕಳಿಸ್ರಿ. ಯಾಕಂತಂದ್ರೆ ಹಬ್ಬದ ಸೀಸನ್ ಇರೋದ್ರಿಂದಾಗೆ ಸ್ಟಾಕ್ ಬರ್ತಿರ್ತೈತಿ ಇಲ್ಲ ಅಂತಲ್ಲ, ಬಟ್ ಕಡಿಮೆ ಸ್ಟಾಕ್ ಇರೋದ್ರಿಂದಾಗಿ ಸೋಲ್ಡ್ ಔಟ್ ಆಗಿಬಿಡ್ತಾವೆ. ಅದ್ರ ಸಲುವಾಗಿ ನಾನು ತೋರಿಸ್ತೇನೆ ಯಾವ್ಯಾವ ತೊಗೊಂಬಂದೇನೆ ಅಂತ ಹೇಳಿ. ಮತ್ತು ರೇಟ್ ನಾನು ಇಲ್ಲಿ ಹೇಳೇನಂದ್ರೆ ಏನಕ್ಕೈತಂತಂದ್ರೆ, ಇಳಕಲ್ ಸೀರೆ ಒಳಗೆ ಒಂದು ಡಿಸೈನ್ದೊಳಗೆ ಮೂರು ಥರ ಕ್ವಾಲಿಟಿ ಬರ್ತಾವೆ. First quality, second quality, third quality ಅಂತೇಳಿ. ನಿಮ್ಗೆ ಥರ್ಡ್ ಕ್ವಾಲಿಟಿ ಏನು ಸಿಗ್ತೈತಿಲ್ಲ, ಅದು ನಿಮ್ಗೆ 500 ರೂಪಾಯಿ ಸಿಗ್ಬೋದು ಅಥವಾ 300 ರೂಪಾಯಿ ಸಿಗ್ಬೋದು, 400 ರೂಪಾಯಿ ಸಿಗ್ಬೋದು. ಬಟ್ ಇದೇ ಸೀರೆ ಅಂತಂದ್ರೆ ಕ್ವಾಲಿಟಿ ಬೇರೆ ಇರ್ತೈತಿ. ಹಾಗಾಗಿ ನಾನು ಏನು ಮಾಡ್ತೇನೆ ಅಂತಂದ್ರೆ, ನಿಮ್ಗೆ ಬೇಕಂತಂದ್ರೆ ವಾಟ್ಸಪ್ ಮಾಡಿರಿ. ಮತ್ತು ವಾಟ್ಸಪ್ದ ಲಿಂಕ್ ಕೊಟ್ಟಿರ್ತೇನೆ ನನ್ನ ಗ್ರೂಪ್ದ, ಅಲ್ಲಿ ನೀವು ಜಾಯ್ನ್ ಆಗ್ರಿ, ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ. ನಿಮ್ಗೆ ಇಷ್ಟ ಆದ್ರೆ ನೀವು ತೊಗೋಬೋದ. ಕಲರ್ ಅಂದ್ರೆ ಒಂದಕ್ಕಿಂತ ಒಂದು ಮಸ್ತ್ ಅದಾವ. ರೇಟ್ ಕೆಲವೊಂದಿಲ್ಲಿ ನನಗೆ ನಾನೇನು ಅದು ನಾವೇನು ಬಿಲ್ ಮಾಡ್ಸ್ಕೊಂಬಂದಿರ್ತಲ್ಲ, ಅದ್ರ ನಂಗೆ ರೇಟ್ ಇನ್ನು ಚೆಕ್ ಮಾಡಿ ಆಮ್ಯಾಗ ಇದನ್ನ ಮಾಡ್ಬೇಕು. ಸ್ವಲ್ಪ ಲೆಕ್ಕಾತಿ ಆಮ್ಯಾಗ ಮಾಡ್ಕೋತೇನೆ, ಮೊದಲು ನಿಮ್ಗೆ ತೋರಿಸಿದ್ರ ಆತಂತೇಳಿ. ಈಗ ಇದನ್ನ ಮಾಡೇನಿ. ನಿನ್ನೇನು ಪೂಜೆ ಮಾಡಿ, ಓಪನ್ ಮಾಡಿ ಪೂಜೆ ಮಾಡಿ ಹಂಗೆ ಇಟ್ಟೇನಿ. ಈಗ ಒಂದಿಷ್ಟು ಕಳಸು ಅದಾವ ಇದ್ರೊಳಗನ್ನ ತೋರಿಸ್ತೇನೆ ನಾನು ನಿಮ್ಗೆ.
ಈಗ ಒಂದೊಂದಾಗಿ ತೋರಿಸ್ತೇನೆ ನಾನು. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದ. ಫಸ್ಟ್ ಇನ್ನು ತೆಗೆದು ಇಟ್ಕೋತೀನಿ. ಏನ್ ಮಸ್ತ್ ಅದ ನೋಡ್ರಿ. ನ್ಯೂ ಡಿಸೈನ್ ಅಲ್ಲಿ, ನ್ಯೂ ಪ್ಯಾಟರ್ನ್ ಅಲ್ಲಿ ಬಂದವ. ಮತ್ತ ಇವತ್ತು ಟೈಮ್ ಆಗಂಗಿಲ್ಲ. ಇವತ್ತು ನೀವು ಪೋಸ್ಟ್ ಮಾಡಿ ನಾಳೆಗೆ ಹೋಗಿ ತೊಗೊಂಬರ್ಬೇಕಿಲ್ಲ ಅಂದ್ರೆ ಇವತ್ತ ಹೋಗೋದಾದ ಮತ್ತ ಇವತ್ತ ಹೋಗಿ ತೊಗೊಂಬರ್ಬೇಕ ಸಂಜೆ ಮುಂದತಿ. ಸದ್ಯಕ್ಕೆ ನಾನು ಇಷ್ಟ ತರ್ಸೇನಿ, ಕಾಣಿಸ್ತತಿಲ್ಲ. ಇದ್ರೊಳಗ ಒಂದೊಂದ ತೋರಿಸ್ತೇನೆ ನಾನು ಎಷ್ಟು ತೊಗೊಂಬಂದೇನೆ ಅಂತ ಹೇಳಿ. ನಿಮ್ಗೆ ಇದ್ರಲ್ಲಿ ಕಲರ್ಸ್ ಭಾಳ ಸಿಗ್ತಾವ. ಇದು ಸಿಲ್ಕ್ ಪಲ್ಲು ಬರ್ತೈತೆ. ಸಿಲ್ಕ್ ಪಲ್ಲು ಈಗ ಭಾಳ ಕಡೆ ರೆಡಿ ಮಾಡಾಕತ್ತಿಲ್ಲ, ಯಾಕಂದ್ರೆ ರೇಟ್ ಜಾಸ್ತಿ ಆಗೈತೆ ಅನ್ನೋ ಸಲುವಾಗಿ. ಇದ್ರೊಳಗೊಂದು ಕೆಟ್ಲಾನ್ ಬರ್ತೈತಿ. ಸದ್ಯಕ್ಕೆ ರೆಡಿ ಇದ್ದಿರ್ಕಿಲ್ಲವ, ಇನ್ನೊಂದ್ 2-3 ದಿನ ಬಿಟ್ಟು ರೆಡಿ ಆಕಾವ ಅಂತ ಹೇಳಂತಂದ್ರ ಹಂಗಾಗಿ ನಾನು ಇದ್ರಲ್ಲಿ ಸಿಲ್ಕ್ ಪಲ್ಲು ತೊಗೊಂಬನ್ನಿ. ಇದು bottle green body ಬರ್ತೈತಿ, ಮತ್ತ sorry bottle green border ಬರ್ತೈತಿ, ಬಾಡಿ ಬಂದ ಪರ್ಪಲ್ ಬರ್ತೈತಿ. ಇದು ಪಲ್ಲು ಯಾವ ತರ ಬರ್ತೈತಿ ಅಂತ ತೋರಿಸ್ತೇನೆ ನಾನು. ಇದು ಈ ತರ ಬರ್ತೈತಿ ನೋಡಿ. ಇದು ಸೆರಗ್ ಏನಿರ್ತೈತಿಲ್ಲ ಪೂರ್ತಿ ರೇಷ್ಮಿದ್ ಇರ್ತೈತಿ. ಸೆರಗ್ ರೇಷ್ಮಿದ್ ಇರ್ತೈತಿ, ಉಳ್ದಿದ್ದ ಎಲ್ಲ ಕಾಟನ್ ಇರ್ತೈತಿ. ಇದ್ರೊಳಗೆ ಬ್ಲೌಸ್ ಹೆಂಗ್ ಬರ್ತೈತಿ ಅಂತಂದ್ರ ಕಾಂಟ್ರಾಸ್ಟ್ ಬರ್ತೈತಿ ನೋಡ್ರಿ. ಬ್ಲೌಸ್ ಅಂತೂ ಮಸ್ತ್ ಐತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ತಗೋಬಹುದು. ಇದನ್ನ ಒಂದ ಪೀಸ್ ತಂದೆ ನಾನು. ಇದ್ರದ್ದು ಪ್ರೈಸ್ ಮೆನ್ಷನ್ ಮಾಡ್ತೇನೆ ನಾನು. ಕೆಟ್ಲಂದ್ ಬೇರೆ ಇರ್ತೈತಿ ಮತ್ತು ಸಿಲ್ಕ್ ಪಲ್ಲುದ ಬೇರೆ ಇರ್ತೈತಿ. ಸದ್ಯಕ್ಕೆ ಆಮೇಲೆ ನಾನು ಮಡಿಚಿ ಇಟ್ಕೋತೇನೆ. ಇದ್ರೊಳಗೆ ಕಲರ್ಸ್ ನಿಮ್ಗೆ ಭಾಳಷ್ಟು ಸಿಗ್ತಾವ. ಇದು ಗ್ರೀನ್, ಇದನ್ನು ಒಂದು ತೋರಿಸ್ತೇನೆ ನೋಡ್ರಿ ನಾನು ಬಿಚ್ಚಿ, ನಿಮ್ಗೆ ಕಾಣಿಸ್ತೈತಲ್ಲ. ಈಗ ಇದು ಪಲ್ಲು ಬಂದ ಕೆಟ್ಲಾನ್ ಬರ್ತೈತಿ. ಅದು ಸೆರಗ್ ಏನ್ ಬರ್ತೈತಿ ಅಂದ್ರೆ ಸಿಲ್ಕ್ ಬರ್ತೈತಿ, ಪೂರ್ತಿ ಸಿಲ್ಕ್ ಬರ್ತೈತಿ. ಇದು ಕೆಟ್ಲಾನ್ ಬರ್ತೈತಿ. ಬ್ಲೌಸ್ ಇದ್ರೊಳಗುನು ಕಾಂಟ್ರಾಸ್ಟ್ ಬರ್ತೈತಿ. ಇಲ್ಲ ಐತಿ ನೋಡಿ, ಹಾ ಇಲ್ಲ ಐತಿ ನೋಡಿ. ಡಿಸೈನ್ ಅಂದ್ರೆ ಮಸ್ತ್ ಚಂದ ಅದಾವ. ನೀವು ಏನ್ ಮಾಡಿದ್ರ ಅಂದ್ರೆ ಉಬ್ಬಿ ನಿಂದ್ರಂಗಿಲ್ಲ. ಕಾಟನ್ ಇರ್ತಾವ, ಉಬ್ಬಿ ನಿಂದಿರ್ತಾವ ಹೆಂಗಂತಂತಾರ, ಒಂದೀಟು ಉಬ್ಬಿ ನಿಂದ್ರಂಗಿಲ್ಲವ. ನಿಮ್ಗೆ ಬೇಕಂತಂದ್ರೆ ನೀವು ಬಡ ಬಡ ಸ್ಕ್ರೀನ್ ಮ್ಯಾಗ ನಂಬರ್ ಏನ್ ಕಾಣಿಸಾಕತ್ತಲ್ಲ ಆ ನಂಬರ್ಕ ನೀವು ವಾಟ್ಸಪ್ ಮಾಡ್ರಿ. ನಾನು ಒಬ್ಬಾಕೆ ಇರೋದ್ರಿಂದಾಗಿ ಸ್ವಲ್ಪ ನಿಮ್ಗೆ ನೀಟಾಗಿ ಇನ್ನೂ ಅದು ಒಂದ್ ಎಲ್ಲಾನು ಬಿಚ್ಚಿ ತೋರ್ಸಂಗಿಲ್ಲ, ನಾ ಎಲ್ಲ ಸೇಮ್ ಇರೋದು ಕಾಣಿಸ್ತೈತಿಲ್ಲ. ಇದೊಂದು ಬ್ಲೂ ಒಂದೈತಿ ಇದ್ರೊಳಗ ಕಲರ್ ಸಿಗ್ತಾವ ನಿಮ್ಗ. ನಾನು ಇಲ್ಲಿ ಇವನ್ನಷ್ಟ ತಗೊಂಬಂದೇನಿ. ಇದು ಪಿಂಕ್ ಬರ್ತೈತಿ.
ಇವು ಎರಡು ತೊಗೊಂಬಂದೆ ನಾ. ಇದ್ರೊಳಗೆ ಎರಡು ಪೀಸ್ ತಂದೇನಿ. ಇವು ಅಂದ್ರೆ ಮಸ್ತ್ ಅದ ನೋಡ್ರಿ. ಇವು ನಿಮ್ಗೆ ಕಡಿಮೆ ರೇಟ್ನಾಗ ಸಿಗ್ತಾವ. ಇವು ಎಷ್ಟಂತಂದ್ರ 999ನಲ್ಲಿ ನಿಮ್ಗೆ ಸಿಗ್ತಾವ. ನೀವು ತಗೋಬೋದು ಆರಾಮ್ಸೆ. ಕ್ವಾಲಿಟಿ ಅಂದ್ರೂ ಮಸ್ತ್ ಅದಾವ. ನಾನು ಸೇಲ್ ನಿಮ್ಗೆ ಯಾರಿಗಾದ್ರು ಸೇಲ್ ಆದ್ರ ಸೇಲ್ ಆಗ್ಲಿ, ಇಲ್ಲಾಂದ್ರೆ ನಾನೇ ವೇರ್ ಮಾಡ್ಬೇಕಂತೇಳಿ ಪರ್ಸ್ನಲಿ ಇವನ್ನ ನಾನು ಇಷ್ಟಪಟ್ಟು ತೊಗೊಂಬಂದಿರೋದು. 999ನಲ್ಲಿ ಸಿಗ್ತಾವ ನಿಮ್ಗೆ. ಕೆಲವೊಂದು ನಾನು ಪ್ಲಸ್ ಶಿಪ್ಪಿಂಗ್ ಅಂತ ಹಾಕಿರ್ತೇನೆ ನಾನು ಇದು ವಾಟ್ಸಪ್ಪಲ್ಲಿ. ಇದನ್ನು ನಾನು ಅಲ್ಲಿ ಓಪನ್ ಸಹಿತ ಮಾಡಲಿಲ್ಲ. ನನ್ನ ಕಲರ್ ಕಾಂಬಿನೇಷನ್ ಸಖತ್ ಇಷ್ಟ ಅದವ. ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕತಿ ದೇವ್ರಿಗೆ ಏರ್ಸಾಕತಿ ತಗೋಬೋದು. ಕಾಟನ್ ಸೀರೆ ಎಲ್ಲ ಏರಿಸ್ತಾರೆ, ಇಲ್ಲ ಅಂತಲ್ಲ. ಇದ ಪಲ್ಲು ನೋಡ್ರಿ, ಇದ ಪಲ್ಲು ಬರ್ತೈತಿ. ಇದ್ರೊಳಗ ಕಾಂಟ್ರಾಸ್ಟ್ ಇದೆ, ಸಾರಿ, ರನ್ನಿಂಗ್ ಬ್ಲೌಸ್ ಬರ್ತೈತಿ ಇದ್ರೊಳಗ. ನೀವು ಬೇಕಂತಂದ್ರೆ ಇದು ರನ್ನಿಂಗ್ ಬ್ಲೌಸ್ ಹೊಲ್ಕೋಬೋದು, ಇಲ್ಲ ಪರ್ಪಲ್ ಕಲರ್ ಇದು ಏನು ಬಾರ್ಡರ್ ಏನ್ ಇರ್ತೈತಲ್ಲ, ಪರ್ಪಲ್ ಕಲರ್ ಆದ್ರೂ ವೇರ್ ಮಾಡ್ಬೋದಾ, ಇಲ್ಲಾಂದ್ರೆ ಗೋಲ್ಡನ್ ಆದ್ರೂ ವೇರ್ ಮಾಡಿ ಮಿಕ್ಸ್ ಅಂಡ್ ಮ್ಯಾಚ್ ವೇರ್ ಮಾಡ್ತಾರಲ್ಲ ಈಗ ಈಗ ಭಾಳ ಟ್ರೆಂಡಿಂಗ್ ಅಲ್ಲಿ ಇರೋದ, ಆ ಥರನಾದ್ರೂ ನೀವು ಇದನ್ನ ವೇರ್ ಮಾಡ್ಬೋದಾ. ಇದ್ರಲ್ಲಿ ಕಲರ್ ತೋರಿಸ್ತೇನೆ ನಾನು. ಎರಡ ಕಲರ್ ತೊಗೊಂಬಂದು. ಇನ್ನು ಕೆಲವೊಂದು ಲೈಟ್ ಕಲರ್ ಅಂತೂ ಸಖತ್ತಿದ್ದು ರೀ. ಇದೊಂದು ನೋಡ್ರಿ, ವಾವ್, ಏನ್ ಸಖತ್ ಕಾಣ್ತೈತ್ರಿ. ಇದ್ರೊಳಗೆ ಸ್ವಲ್ಪ ಹೆಂಗ್ ಬರ್ತೈತೆ ಅಂದ್ರೆ ಇದು ಚಾಕ್ಲೇಟ್ ಕಲರ್ ಡಾರ್ಕ್ ಎರಡು ಮಿಕ್ಸ್ ಆಗೈತಿ. ಈಗ ನಮ್ಗೆ ಚಾಕ್ಲೇಟ್ನು ಅನ್ಸಂಗಿಲ್ಲ, ಮತ್ತ ಕಪ್ಪು ಕರಿದುನು ಅಂತ ಅನ್ಸಂಗಿಲ್ಲ. ನಾವು ದೇವ್ರಿಗೆ ಇದನ್ನು ಆರಾಮ್ಸೆ ಏರ್ಸ್ಬೋದ ದೇವ್ರಿಗೆ. ಇದೊಂದು ಇವೆರಡ ತೊಗೊಂಬಂದೆ ನಾನು ಸೇಮ್ ಅದು ಇದು ಎರಡು ಜೋಡಿನ. ನಿಮ್ಗೆ ಯಾರಿಗಾದ್ರೂ ಎರಡು ಬೇಕಂತಂದ್ರೆ ರೀಸನಬಲ್ ರೇಟಲ್ಲಿ ಅದ. ಕೆಲವರು ಕಡಿಮೆ ರೇಟಲ್ಲಿ ಕೇಳ್ತಾರಲ್ಲ, ಬಟ್ ಹೊರಗಡೆ ನೀವು ಇವ್ನ ತೊಗೊಳಕ್ ಹೋದ್ರಿ ಅಂದ್ರೆ ನಂಬ್ತಿರ್ಲ ಗೊತ್ತಿಲ್ಲ, 1200, 1300 ರೂಪಾಯಿ ಎಲ್ಲ ಇರ್ತಾವ ಇವು. ಎರಡ ಪೀಸ್ ಅದಾವ. ಯಾರಿಗಾದ್ರೂ ಬೇಕಂತಂದ್ರೆ ಲಗುನ ಬುಕ್ ಮಾಡ್ಕೋರಿ. ಇದೊಂದು ಜಾಸ್ತಿ ರೇಟಿಂದ ಐತಿ. ಇದು ತನಾ ಗಡ್ವಾಲ ಟಮ್ ಟಮ್ ಚೆಕ್ಸ್ ನೋಡ್ರಿ. ಪ್ಯೂರ್ ಸಿಲ್ಕ್ ಪಲ್ಲು ಬರ್ತೈತಿ ಇದು. ಬ್ಲೌಸ್ ಬಂದ ಕಾಂಟ್ರಾಸ್ಟ್ ಬರ್ತೈತಿ. ವಾವ್, ಇದು ಏನ್ ಸಖತ್ ಐತಿ ನೋಡ್ರಿ. ಇವು ಕಾಟನ್ ಸೀರೆ ನನ್ನ ಹತ್ರ ಇಳಕಲ್ ಸೀರೆ ನೀವು ಯಾವನ ತಗೋರಿ. ಏನಕ್ಕೈತೆ ಅಂತಂದ್ರೆ ಉಪ್ಪು ನಿಂದ್ರಂಗಿಲ್ಲ, ಅಷ್ಟು ನೀಟಾಗಿ ಕುಂದಿರ್ತಾವ. ನಾವು ಇನ್ನೊಬ್ರು ನಮ್ಗೆ ಹೆಲ್ಪಿಗೆ ಬೇಕಂತೇನಿಲ್ಲ ನೀರಿಗೆ ಹೊನ್ಸಾಕ ಇದು ಮಾಡಾಕ. ಇದು ಬ್ಲೌಸ್ ನೋಡ್ರಿ, ಈಗ ತೋರ್ಸಾಕತ್ತೆ ಇದು ಬ್ಲೌಸ್. ಇದು ಪೂರ್ತಿ ಪ್ಯೂರ್ ಸಿಲ್ಕ್ ಪಲ್ಲು, ಅಂದ್ರೆ ಸಿಲ್ಕ್ ಪಲ್ಲು ಇದು ಪೂರ್ತಿ. ಏನ್ ಐತಿಲ್ಲ ಕಾಣಿಸ್ತೈತಿಲ್ಲ ನಿಮ್ಗೆ, ಹೆಂಗೈತ್ ನೋಡ್ರಿ. ಒಂದಕ್ಕಿಂತ ಇದ್ರೊಳಗೆ ಕಲರ್ಸ್ ನಾನು ಒಂದೇ ತೊಗೊಂಬಂದೇನಿ ಇದನ್ನ, ಯಾಕಂದ್ರೆ ರೇಟ್ ಜಾಸ್ತಿ ಐತಲ್ಲ ಹಂಗಾಗಿ. ಇದಕ್ಕೆ ರೇಟ್ ಬಂದ ಅದಕ್ಕೆ ಹೇಳಿಲ್ಲ 1900 ರೂಪಾಯಿ, ಇದಕ್ಕೆ 2100, 200 ರೂಪಾಯಿ ಹಿಂಗೆ ಬಂದೈತೆ ಪ್ಲಸ್ ಶಿಪ್ಪಿಂಗ್ ಐತಿ ಸೇರಿಸಿ. ನಿಮ್ಗೆ ಬೇಕಂತಂದ್ರೆ ಇದನ್ನ ತೊಗೋಬೋದು. ಚಂದ ಐತಿ ನೋಡ್ರಿ. ವೇರ್ ಮಾಡಿದಾಗಂತೂ ಸಖತ್ ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಟ್ರೆಡಿಷ್ನಲ್ ಸ್ಟೈಲಲ್ಲಿ ಸೀರೆ ಮಸ್ತ್ ಅದಾವ. ಇನ್ನೊಂದು ತೋರಿಸ್ತೇನೆ ಇಲ್ಲಿ. ನಾನು ಒಂದೊಂದೇ ಪೀಸ್ ತೊಗೊಂಬಂದೇನಿ, ಯಾಕಂದ್ರೆ ಸ್ಯಾಂಪಲಿಗೆ ಅಂತ ಹೇಳಿ. ಸ್ಯಾಂಪಲಿಗೆ ಅಂತಂದ್ರೆ ನಿಮ್ಗೆ ತೋರ್ಸಾಕ ಅಂತೇಳಿ. ಇವು ಯಾವ ಸ್ಟಾಕ್ ಇರಂಗಿಲ್ಲ, ಆಗ ರೆಡಿಯಾಗಿ ಆಗ ಮಾರಾಟ ಆಗುವಂಥ ಸೀರೆಗಳು, ಇಳಕಲ್ ಸೀರೆಗಳು. ನಾನು ನಿಮ್ಗೆ ಮತ್ತೊಮ್ಮೆ ಯಾವಾಗ್ಲಾದ್ರೂ ಹೋದಾಗ ಮಗ್ಗಗಳು ಇಲ್ಲಿ ಇವು ಸೀರೆಗಳು ರೆಡಿ ಆಕಾವಲ್ಲ, ತೋರಿಸ್ತೇನೆ ನಾನು. ಅವರೆಲ್ಲ ಹೋಗೋಣ ಅಂತಂದ್ರೆ ಅಲ್ಲಿ ನಾನು ಇನ್ನು ತೊಗೊಂಬರ್ತೇನಿಲ್ಲ, ರೆಡಿ ಮಾಡೋರ. ನಾನು ಸ್ವಲ್ಪ ಬ್ಯುಸಿ ಇರೋದ್ರಿಂದಾಗೆ ಹೋಗ್ಲಿಲ್ಲ. ಇದು ಅಂತೂ ಮಸ್ತ್ ಐತಿ ನೋಡ್ರಿ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತೈತೆ ಅಂತಂದ್ರೆ ಇದು ನಾ ಇದನ್ನ ವೇರ್ ಮಾಡಿದ್ರೆ ಟ್ರೆಡಿಷ್ನಲ್ ಲುಕ್ ಕೊಡ್ತೈತಿ, ಮತ್ತೀಗ ನೀವು ಈಗಿನ ಲುಕ್ನು ಕೊಡತೈತಿ. ಇದು ಚಂದ ಐತಿ, ಭಾಳ ಅಂದ್ರೆ ಭಾಳ ಚಂದ ಐತಿ. ಎಲ್ಲೋ ಮತ್ತು ವೈಟ್, ಇದು ಬ್ಲ್ಯಾಕ್ ಕಾಂಬಿನೇಷನ್ ಸಖತ್ ಐತಿ. ಇದಂದ್ರೆ ಮಸ್ತ್ ಐತಿ ಸೀರೆ. ತೋರಿಸ್ತೇನೆ ನಾನು. ಇದ್ರೊಳಗೂ ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ, ನಿಮ್ಗೆಲ್ಲಾನು ತೋರ್ಸಾಕತ್ತೇನಿ. ಇದು ಪಲ್ಲು ನೋಡ್ರಿ, ಪಲ್ಲು ಅಂದ್ರೂ ರಿಚ್ ಪಲ್ಲು ಬಂದೈತಿ ಇದ. ಏನ್ ಮಸ್ತ್ ಐತಿ ನೋಡ್ರಿ ಇದ. ಚಾಕ್ಲೇಟ್ ಮತ್ತು ಗೋಲ್ಡನ್ ಜರಿದ ಡಿಸೈನ್ ಬಂದೈತಿ. ಇದಕ್ ಬ್ಲೌಸ್ ಬಂದ, ಸಾರಿ, ಬ್ಲೌಸ್ ರನ್ನಿಂಗ್ ಬರ್ತೈತಿ. ನೀವು ಬೇಕಿದ್ರೆ ಬ್ಲೌಸ್ ಅಂದ್ರೆ ಕಂಪಲ್ಸರಿ ಇರ್ತಾವ, ಈಗ ಏನು ತೋರ್ಸಿಲ್ಲ. ಬ್ಲೌಸ್ ಬಂದ ರನ್ನಿಂಗ್ ಬರ್ತೈತಿ. ಬೇಕಿದ್ರೆ ನೀವು ಹೊಲ್ಸ್ಕೋಬೋದಾ, ಇಲ್ಲ ಅಂತಂದ್ರೆ ಮಿಕ್ಸ್ ಅಂಡ್ ಮ್ಯಾಚ್ ತರ ನೀವು ಇದನ್ನ ವೇರ್ ಮಾಡ್ಬೋದ. ನಾನು ಇಷ್ಟು ಸೀರೆಗಳನ್ನ ತೋರ್ಸಿ, ಯೂಟ್ಯೂಬಲ್ಲಿ ತೋರಿಸ್ರಿ ತೋರಿಸ್ರಿ ಅಂತ ಅಂತೀರಿ, ನಂಗೆ ತೋರ್ಸಾಕನ ಟೈಮ್ ಸಿಗಲ್ತ. ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೇನೆ, ಯಾರಾದ್ರೂ ಪೇಜ್ನ ಫಾಲೋ ಮಾಡಿರ್ಲಿಲ್ಲ ಅಂದ್ರೆ ಫಾಲೋ ಮಾಡ್ರಿ. ನಾನು ಎಲ್ಲೆಲ್ಲಿ ಇಡ್ಬೇಕಂತ ನನಗೆ ಗೊತ್ತಾಗಲ್ತ, ನಿಮ್ಗೆ ಯಾವ್ದು ಕಾಣಿಸಾಕತ್ತೈತೆ ಅಂತಲೂ ಗೊತ್ತಾಗಲ್ತ. ನಾನು ಒಂದ್ಸಲ ಚೆಕ್ ಮಾಡ್ತೀನಿ. ಚೆಕ್ ನಾನು ಇಷ್ಟೊತ್ತರ ತೋರಿಸ್ದಾಗ ನನ್ನ ಮೋತಿನ ಕಂಡಿಲ್ಲ, ಪರವಾಗಿಲ್ಲ. ನಿಮ್ಗೆ ಬೇಕಾಗಿರೋದು ಸೀರೆ ಅಲ್ರಿ, ಸೀರೆನ ನೋಡ್ಕೊರಿ. ಇದು ಏನಿದೆ ಅಂತಂದ್ರ ಎಲ್ಲೋ ಮತ್ತ ಬ್ಲೂ ಕಾಂಬಿನೇಷನ್ ಐತಿ. ನನ್ನ ಫೋನಿಂದ ಕ್ಯಾಮ್ರಾ ಕ್ಲಾರಿಟಿ ಇಲ್ಲಲ್ಲ, ಹಂಗಾಗಿ ಇದ್ರೊಳಗ ಏನ್ ಅದು ಎಲ್ಲೋನ ಕಂಡಿಲ್ಲ ನನಗ. ಈಗ ಅಲ್ಲಿ ಚೆಕ್ ಮಾಡ್ದಾಗ ಗೊತ್ತಾತ, ಎಲ್ಲೋ ಮತ್ತ ಬ್ಲೂ ಕಾಂಬಿನೇಷನ್ ಐತಿ. ವೇರ್ ಮಾಡಿದಾಗ ಅಂದ್ರೂ ಸಖತ್ ಗ್ರ್ಯಾಂಡ್ ಲುಕ್ ಕೊಡ್ತೈತಿ. ಬಾರ್ಡರ್ ನೋಡ್ರಿ, ಈ ತರ ಐತಿ. ನಿಮ್ಗೆ ಇಷ್ಟ ಆದ್ರೆ ನೀವು ತಗೋಬೋದ. ನಾನು ಹೇಳಿದ್ನೆಲ್ಲ, ಕಡಿಮೆ ಸೀರೆಗಳು ಇರೋದ್ರಿಂದಾಗೆ, ಲಿಮಿಟೆಡ್ ಸ್ಟಾಕ್ ಇರೋದ್ರಿಂದಾಗೆ ನಿಮ್ಗೆ ಸೀರೆ ಸಿಗೋದು ಕಷ್ಟ ಆಗ್ಬೋದ. ಬಟ್ ಹಂಗಂತ ಅನ್ಕೊಂಡು ಆರ್ಡರ್ ಮಾಡದೆ ಇರಾಕ್ ಹೋಗ್ಬೇಡ್ರಿ. ನಾನು ಹೇಳಿದ್ನೆಲ್ಲ, ಹಿಂಗೆ ರೆಡಿ ಆಕ್ಕಾವ, ಹಿಂಗೆ ಸೇಲ್ ಆಕ್ಕಾವ. ಇದು ಒಂದು ನಾನು ತೋರ್ಸಿದ್ನಲ್ಲ, ಫಸ್ಟ್ ತೋರ್ಸಿದ್ನಲ್ಲ, ಆ ಅಂಥದ್ದು ಇದು. ಪಿಂಕ್ ಮತ್ತು ಏನಂತಂದ್ರ ರಾಮ ಗ್ರೀನ್ ಐತಿ ಇದ. ದಡಿ ಬಂದ ಸೇಮ್ ಪಲ್ಲು ಏನ್ ಬರ್ತೈತಲ್ಲ, ಸಿಲ್ಕ್ ಪಲ್ಲುನ ಅದನ್ನೇನ್ ತೋರ್ಸಿಲ್ಲ, ಹಂಗ ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ. ಎಲ್ಲಾನು ಪೂರ್ತಿ ಬಿಚ್ಕೊಂತ ಮತ್ತು ನಾನು ಇನ್ಸ್ಟಾಗ್ರಾಮ್ಗೆ ಇದನ್ನ ವಿಡಿಯೋ ಮಾಡ್ಕೋಬೇಕು. ಅದ್ರ ಸಲುವಾಗಿ ನಿಮ್ಗೆ ಬೇಕಂತಂದ್ರೆ ನೀವು ಬಡ ಬಡ ಬುಕ್ ಮಾಡ್ಕೋರಿ. ನನ್ ಸ್ವಲ್ಪ ಅದ ಕ್ಯಾಮ್ರಾ ಕ್ಲಾರಿಟಿ ಇಲ್ಲದೆ ಇರೋದ್ರಿಂದಾಗಿ ಮೊದಲೊಂದು ಫೋನ್ ತೊಗೋಬೇಕಾ. ಈ ಒಂದ್ರ ನೋಡ್ರಿ, ಭಾಳ ಟ್ರೆಂಡಿಂಗಲ್ಲಿರುವಂಥ ಸೀರೆಗಳು, ಹೊಸ ಕಲೆಕ್ಷನ್, ನ್ಯೂ ಕಲೆಕ್ಷನ್ ಇವು ಸೀರೆಗಳು. ಇದರಲ್ಲಿ ಭಾಳಷ್ಟು ಕಲರ್ಸ್ ಅವೈಲೇಬಲ್ ಅದಾವ. ನಾ ಇದ್ರಾಗ ನಾಲ್ಕು ತೊಗೊಂಬಂದೇನಿ. ನಿಮ್ಗೆ ಬೇಕಂತಂದ್ರೆ ಬಡ ಬಡ ಸ್ಕ್ರೀನ್ ಮ್ಯಾಗಿನ ನಂಬರ್ ಕಾಣಿಸಾಕತ್ತಿಲ್ಲ. ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ. ನಿಮ್ಗೆ ಭಾಳಷ್ಟು ಕಲರ್ಸ್ ಅದಾವ. ಇದಂತ ನೋಡ್ರಿ, ಎಲ್ಲೋ ಮತ್ತು ರಾಮ ಗ್ರೀನ್ ಬಾರ್ಡರ್ ಐತಿ. ಇವು ಟಾಣಾ ಟೆಂಪಲ್ ಗಡ್ವಾಲ ಜರಿ ಲೈನಿಂಗ್ ಟೋಪ್ ಪಲ್ಲು ಬರ್ತೈತಿ. ಇದು ಕಾಣಿಸ್ತೈತಿಲ್ಲ, ಇದ ಟೋಪ್ ಪಲ್ಲು ಬರ್ತೈತಿ.
ಸೀರೆ ಹೆಸರು ರೀ ಅದು. ನಾನೀಗ ಏನು ಹೇಳಿದ್ನಲ್ಲ ಅದ ಸೀರೆ ಹೆಸರು. ಹಿಂಗದ ನೋಡ್ರಿ. ಇದು ಪಲ್ಲು ಬಂದ, ಇದ ಪಲ್ಲು ಕಾಣಿಸ್ತೈತಲ್ಲ ನಿಮ್ಗೆ. ಇದ ಸೆರೆಗ, ಇದ ಬ್ಲೌಸ್. ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ, ಟೋಪ್ ಪಲ್ಲು ಬರ್ತೈತಿ. ನಿಮ್ಗೆ ಬೇಕಂತಂದ್ರ ಬಡ ಬಡ ಬುಕ್ ಮಾಡ್ಕೋರಿ. ಇವ್ ಏನಕ್ಕ ಅಂದ್ರೆ ನಮ್ಮ ಇಳಕಲ್ ಸೀರೆ ರೇಟ್ ಜಾಸ್ತಿ ಅಂತ ಅನಿಸ್ತಾವ. ಬಟ್ ನೀವು ಒಂದ್ಸಲ ಏನಾದ್ರು ನೀವು ವೇರ್ ಮಾಡಿದ್ರಂದ್ರ ಮತ್ ಮತ್ತೆ ತಗೋತೀರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಹೇಳ್ತೀರಿ. ಇದ್ರೊಳಗೆ ನಾನು ಎಷ್ಟಂದ್ರೆ 3 ಕಲರ್ ತಂದೀನಿ. ಇದ ಏನಂದ್ರೆ ಪ್ಯಾರೆಟ್ ಗ್ರೀನ್ ಮತ್ತು ರೆಡ್ ಬಾರ್ಡರ್ ಐತಿ. ಇದು ಏನಂದ್ರೆ ಸ್ವಲ್ಪ ಶಾರದಾ ಕಲರ್ದೊಳಗೆ ಐತಿ ಮತ್ತು ರೆಡ್ ಬಾರ್ಡರ್ ಐತಿ. ಸೇಮ್ ಇದ್ರೊಳಗೆ ಇವ ಅವ ಅವ ಸೀರೆ. ಈಗೇನು ತೋರ್ಸಿದ್ನಲ್ಲ ಅದ ಸೀರೆ. ಇದ ಟಾನಾ ವರ್ಕ್ ಪ್ಯೂರ್ ಸಿಲ್ಕ್ ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಬರ್ತೈತಿ. ಈಗ ನಾನೇನು ತೋರ್ಸಿದ್ನಲ್ಲ, ಇದು ತೋರ್ಸಿದ್ನಲ್ಲ ಪಿಂಕಲ್ಲೇ ಯಾರು ತೊಗೊಂಬಂದೇನಿ ನಾನು, ಕಾಣಿಸ್ತೈತಿಲ್ಲ ಪಿಂಕಲ್ಲೇ ಆಡ. ಇದ್ರಾಗ ಇನ್ನೂ ಒಂದಿಷ್ಟು ಬೇಕಾಗ್ಯಾವ ನಮ್ಗೆ, ಬಟ್ ಬ್ಲೂನ ಎರಡು ಬಂದಾವ. ಕಾಣಿಸ್ತೈತಿ ನೋಡ್ರಿ ಇದು ನಿಮ್ಗೆ. ಮಸ್ತ್ ಅದಾವ ಸೀರೆ. ನಿಮ್ಗೆ ಬೇಕಂತಂದ್ರೆ ನೀವು ಆರಾಮ್ಸೆ ತಗೋಬೋದ. ಇದನ್ನ ತೋರಿಸಿಲ್ಲಲ್ಲ ನಾನು, ಪಲ್ಲು ತೋರಿಸ್ತೀನಿ. ಮತ್ತು ಕೆಲವರು ರೇಟ್ ಕೇಳ್ತಿರ್ತೀರಿ ಇಲ್ಲಿ. ಇದ ಸೆರೆಗ್ ಬರ್ತೈತಿ. ಇದ್ರೊಳಗ ಕಾಂಟ್ರಾಸ್ಟ್ ಬ್ಲೌಸ್ ಬರ್ತೈತಿ. ಇದು ಸೆರಗ, ಇದು ಬ್ಲೌಸ್. ಇಲ್ಲಿ ಕಾಣಿಸ್ತೈತಿಲ್ಲ, ಇದ ಬ್ಲೌಸ್. ನಿಮ್ಗೆ ಬೇಕಂತಂದ್ರ ಬಡ ಬಡ ಸ್ಕ್ರೀನ್ ಮ್ಯಾಗ ಕಾಣಿಸೋ ನಂಬರ್ಗೆ ನೀವು ವಾಟ್ಸಪ್ ಮಾಡ್ರಿ. ಈ ಒಂದಿಷ್ಟ ಕಲೆಕ್ಷನ್ ಇಷ್ಟು ತೊಗೊಂಬಂದೆ ನಾನು. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಕೈತೆ ನೋಡ್ರಿ. ಇಲ್ಲಿ ಕಲರ್ ನಿಮ್ಗೆ ಹೆಂಗೆ ಕಾಣಿಸ್ತಾವನ, ಮಸ್ತ್ ಅದಾವ ಈ ಕಲರ್ ಕಾಂಬಿನೇಷನ್ ಅಂತ. ನೀವು ತರಿಸ್ಕೊಂಡ್ರೆ ಅಂದ್ರೆ ನೀವಾಗಲೇ ಮುಟ್ ನೋಡಿದಾಗ ಮಸ್ತ್ ಅನಿಸ್ತಾವ. ಮತ್ತು ನಿಮ್ಗೆ ರೀಸನಬಲ್ ರೇಟಲ್ಲಿ ಬೇಕಂತಂದ್ರೆ ನಾನು ಹೇಳಿದ್ನೆಲ್ಲ, ಇವು ಅದಾವ ನೋಡ್ರಿ. ರೀಸನಬಲ್ ರೇಟಲ್ಲಿ ಅದಾವ, ಯಾವ ಉಬ್ಬಿ ನಿಂದ್ರಂಗಿಲ್ಲ, ಮಸ್ತ್ ಅದಾವದ. ಎಷ್ಟು ಮೆತ್ತಗ ಅದಾವ ಇವ. ಇವಂತೂ ಎರಡು ಕಲರ್ ಕಾಂಬಿನೇಷನ್ ಮಸ್ತ್ ಅದಾವ. ನಿಮ್ಗೆ ಕಾಣಿಸ್ತಿರ್ಬೋದು ಇಲ್ಲೇ ಕಲರ್ ಹೆಂಗೆ ಕಾಣಿಸಾಗತ್ತ, ಬಟ್ ಮಸ್ತ್ ಅದಾವ. ಇದು ರಾಯಲ್ ಬ್ಲೂ ಐತಿ ಮತ್ತು ಪರ್ಪಲ್ ಬಾರ್ಡರ್ ಐತಿ. ಇದು ಮಸ್ತ್ ಕಾಂಬಿನೇಷನ್ ಐತಿ. ನಿಮ್ಗೆ ಬೇಕಂತಂದ್ರೆ ತಗೋರಿ. ಮತ್ತು ಇದ್ರೊಳಗುನು ನಿಮ್ಗೆ ಬೇಕಂತಂದ್ರೆ ಬಡ ಬಡ ನಂಬರ್ ಏನು ಕಾಣಿಸಾಕತ್ತಿಲ್ಲ, ಆ ನಂಬರ್ಗೆ ವಾಟ್ಸಪ್ ಮಾಡಿರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ. ನಿಮ್ಗೆ 4 ದಿನ 5 ದಿನದಾಗ ಅಂದ್ರೆ ಸೀರೆಗಳು ಬಂದು ಆರಾಮ್ಸೆ ನಿಮ್ಮ ಮನೆ ಬಾಗಿಲಿನ ಬಂದು ತಲುಪ್ತಾವ. Phone number, pin code number, ನಿಮ್ದು ಹೆಸರು, ಡಿಸ್ಟಿಕ್ಕು, ತಾಲೂಕು ಇದನ್ನ ಕೊಟ್ರಿ ಅಂದ್ರೆ ನಿಮ್ಮ ಮನೆ ಬಾಗಿಲಿಗಿನ್ನ ನಿಮ್ಮೂರಲ್ಲಿರೋ ಪೋಸ್ಟ್ಮ್ಯಾನ್ ತಂದ ಮುಟ್ಟಿಸ್ತಾರೆ ನೋಡ್ರಿ ನಿಮ್ಗೆ. ಸೀರೆ ಬಂದ ಖುಷಿ ಕಾಲ್ ಮಾಡ್ತಾರೆ. ಇದ್ರೊಳಗಂದ್ರೆ ಭಾಳಷ್ಟು ಕಲರ್ ಸಿಗ್ತಾವ. ಸದ್ಯಕ್ಕೆ ನಾನು ತಂದಿರೋದು ಇಷ್ಟ ಕಲರ್. ಬ್ಲ್ಯಾಕಲ್ಲಿ ಸಿಗ್ತೈತಿ, ಬ್ಲ್ಯಾಕ್, ಪಿಂಕ್ ಮತ್ತು ಮೆರೂನ್, ಚಾಕ್ಲೇಟ್, ಗ್ರೀನ್, ಈ ಥರ ಭಾಳಷ್ಟು ಕಲರ್ ಸಿಗ್ತಾವೆ ಇದ್ರೊಳಗೆ. ನಿಮ್ಗೆ ಬೇಕಂತಂದ್ರೆ ಇವ್ನ ತೊಗೋಬೋದು. ನಾನು ಮತ್ತೆ ಆಮ್ಯಾಗ ಸಿಗ್ತೇನೆ ರೀ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ, ಸಾರಿ, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಇವನ್ನ ಸೀರೆಗಳನ್ನ ಮತ್ತು ಇನ್ಸ್ಟಾಗ್ರಾಮಕ್ಕೆ ಮತ್ತು ಫೇಸ್ಬುಕ್ಗೆ ವಿಡಿಯೋ ಮಾಡ್ಕೋತೀನಿ. ವಿಡಿಯೋ ಮಾಡ್ಕೊಂಡ ನನ್ನ ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ರೀ.
ಮುಂಜಾನೆಗ ಅನ್ನ ಉಳ್ದಿರ್ತೈತಿಲ್ಲ, ಈಗ ಅನ್ನ ಉಳಿತಂದ್ರೆ ಜಾಸ್ತಿ ಚಿತ್ರಾನ್ನ ಮಾಡಿರ್ತೇನೆ. ಅದು ಅರ್ಶಿನ ಪುಡಿ ಹಾಕಿರಂಗಿಲ್ಲ, ಹಂಗೆ ಮಾಡಿರ್ತೇನೆ. ನಮ್ಮ ಮನೆಯವ್ರಿಗೆ ಹಂಗೆ ಇಷ್ಟ ಆಕೈತಿ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ದಾಳೆ, ಆಕೆ ಕೂಡ ಮಾತಾಡ್ಕೊತ ನಾನು ಕುಂತಿದ್ನಿ. ಈಕೆ ದೇವಿನೂ ಬಂದು ನಾಷ್ಟ ಮಾಡಾಕತ್ತಿದ್ದಳು. ಅವ್ರು ನಮ್ಮ ಮನೆಯವ್ರನ್ನೂ ಅವರು ನಾಷ್ಟ ಮಾಡಾಕತ್ತಿದ್ರು. ಹಂಗೆ ಏನೋ ವಾದ ಪ್ರತಿವಾದ ನಡೆದಿತ್ತು. ಕೆಲವರು ನಮ್ಮ ದೇವಿ ರಿಸಲ್ಟ್ ಏನಾಯ್ತು, ಆಕೆ ಫೇಲ್ ಆಗ್ಯಾಳ, ಕಾಲೇಜ್ಗೆ ಯಾಕೆ ಹೋಗಂಗಿಲ್ಲ ಅಂತ ಕೇಳ್ತಿರ್ತೀರಿ. ಕಾಲೇಜ್ಗೆ ಹೋಗಂಗಿಲ್ಲ, ಪಾಸ್ ಆಗ್ಯಾಳ. ಬಟ್ ನಂಬೋರು ನಂಬೋದು, ಬಿಡೋರು ಬಿಡ್ಬೋದು, ಏನು ಮಾಡೋಕೆ ಆಗಂಗಿಲ್ಲ. ಇರೋ ಸತ್ಯನ ನಾವು ಹೇಳಿದ್ರೆ ಕೆಲವ್ರು ನಂಬಂಗಿಲ್ಲ. ಹಾಗಾಗಿ ನಾನು ಜಾಸ್ತಿ ಏನು ಹೇಳೋಕೆ ಆಗಂಗಿಲ್ಲ. ಮತ್ತೀಗ ವಯಸ್ಸಿಗೆ ಬಂದಿರೋ ಎಂಥ ಹೆಣ್ಮಕ್ಳ ಬಗ್ಗೆ ನಾವು ಜಾಸ್ತಿ ಏನು ಅದು ಇದು ಅಂತ ಏನು ತೋರಿಸ್ಕೊಳ್ಬಾರ್ದು. ಮತ್ತು ಕಾಲೇಜ್ಗೆ ಹಚ್ಚಿರಿ ಅಂಥೇಳಿ ಕೆಲವ್ರು ಹೇಳ್ತೀರಿ. ಯಾಕಂದ್ರೆ ಅದು ಸ್ವಂತ ನಮ್ಮ ಮಗಳಾಗಿದ್ದರೆ ನಾವು ಏನಾದರೂ ಡಿಶನ್ ತೊಗೋಬೋದು. ಯಾಕಂದ್ರೆ ಬೇರೆಯವ್ರ ಮಕ್ಳಿಗೆ ಆಲ್ರೆಡಿ ಒಂದು ಪ್ರೀತಿ ಪ್ರೀತಿ ತೋರಿಸಿ ಮೋಸ ಹೋಗಿ ಕಣ್ಣೀರು ಹಾಕಿದ್ದು ಆಗೈತಿ, ಅತ್ತು ಕರೆದು ಎಲ್ಲ ಆಗೈತಿ. ಅದಕ್ಕೋಸ್ಕರ ನಮ್ಮ ಮನೆಗೆ ಬರ್ತಾರೆ, ಸರಿ ಬರ್ರಿ, ಊಟ ಮಾಡಿರಿ, ಉಣ್ರಿ, ತಿನ್ನಿರಿ. ನಮ್ಮ ಮನ್ಯಾಗ ಏನು ಇರ್ತೈತೆ ಅದನ್ನು ಉಣ್ರಿ, ತಿನ್ನಿರಿ, ಹೋಗಿರಿ, ಇಷ್ಟ ಹೇಳ್ತೀವಿ ನಾವು. ಬೇರೆದವ್ರ ಮಕ್ಕಳ ಬಗ್ಗೆ ಜವಾಬ್ದಾರಿ ತಗೊಳ್ಳೋಂಥ ಹಕ್ಕು ನನಗಷ್ಟೇ ಅಲ್ಲ, ಬೇರೆ ಯಾರಿಗೂ ಇರಂಗಿಲ್ಲ. ಅವರವರ ತಂದೆ ತಾಯಿಗಳನ್ನ ಅವರ ಜವಾಬ್ದಾರಿನ ತೊಗೋಬೇಕಾಕೈತಿ. ಅದು ಸತ್ಯ ನಿಮಗೂ ಗೊತ್ತಿರ್ತೈತಿ, ಗೊತ್ತಿದ್ದು ಗೊತ್ತಿದ್ದು ಕಮೆಂಟ್ ಹಾಕ್ತೀರಿ.